ಎಸ್ ಮಾರ್ಟ್ ಫ್ರೆಶ್ ಅಂತೇಳಿ ನನಗೆ ಒಂದು ಸಂತೋಷ ಅಂದರೆ ನಮ್ಮ ಮನೆ ಹತ್ರನೇ ಆಗ್ತಾಯಿದೆ, ಹಂಗಾಗಿ ನಮ್ಗೆ ಅನುಕೂಲ. ನಾನು ರಾತ್ರಿ ಹೋಗ್ಬೇಕಾದಾಗ ನನ್ನ ಹೆಂಡತಿ ಹೇಳ್ತಾಯಿದ್ಲು, ಇದು ಸತಿ ಇನ್ನೆಲ್ಲೂ ಹೋಗಂಗೆಲ್ಲ ಇಲ್ಲೇ ಐತೆ, ಹತ್ರ ಐತೆ ಅಂತೇಳಿ. ಹಾಗಾಗಿ ಒಂದು ಅಂಗಡಿ ಅಂತ ಹೇಳಿದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ವಸ್ತುಗಳು ಸಿಗುವಂಥ ಅವಕಾಶಗಳು ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಮಾಲ್ಗಳು ಈ ಏನು ಫಾರಿನ್ನಲ್ಲಿ ಯಾವ ರೀತಿಯಾಗಿದ್ದರು ಆ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ಕೂಡ, ನಮ್ಮ ಊರುಗಳಲ್ಲೂ ಕೂಡ ಬಂದಿರತಕ್ಕಂಥದ್ದು ಒಂದು ಸಂತೋಷ. ಇದನ್ನು ಮಾಲ್ಗಳು ಬಂತು ಅಂತಂದರೆ ಅದರ ಸಂಕೇತ ಏನಪ್ಪ ಅಂತಂದರೆ, ಅಂದರೆ ಆ ಪ್ರದೇಶ ಅಭಿವೃದ್ಧಿ ಆಗ್ತಾಯಿದೆ ಅಂತೇಳಿ, ಪ್ರದೇಶ ಅಭಿವೃದ್ಧಿ ಆಗ್ತಾಯಿದೆ ಅನ್ನೋ ಕಾರಣಕ್ಕೋಸ್ಕರ. ಅದ್ರ ಜೊತೆಗೆ ಕೊಳ್ಳುವ ಜನಕ್ಕೂ ಕೂಡ ಶಕ್ತಿ ಬರ್ತಾಯಿದೆ ಅಂತೇಳಿ, ಕೊಳ್ಳುವ ಜನಕ್ಕೆ ಶಕ್ತಿನೂ ಬರ್ತಾಯಿದೆ. ಎಲ್ಲ ಬೇಕಾದ್ದೆಲ್ಲದೂ ಕೂಡ ಒಂದೇ ವೇದಿಕೆ ಅಡಿನಲ್ಲಿ, ಒಂದೇ ಅಂಗಡಿನಲ್ಲಿ ಸಿಗುವಂಥ ರೀತಿಯಲ್ಲಿ ಇವತ್ತು ಮಾಲ್ಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದು ಕಡೆಗೆ ಒಂದು ಅಭಿವೃದ್ಧಿಯ ಸಂಕೇತ ಅಂತೇಳಿ ಅಂದರೂ ತಪ್ಪಾಗಲಾರ್ದು. ಎಸ್ ಮಾರ್ಟ್ ಫ್ರೆಶ್ಗೆ ಅದು ಫ್ರೆಶ್ ಅನ್ನೋದು ಭಾಳ ಸುಲಭ. ಫ್ರೆಶ್ಶು ಫ್ರೆಶ್ ಆಗಿರಬೇಕು, ಒಣಗಿರಬಾರ್ದು. ಆ ರೀತಿಯಾಗಿ ವಹಿವಾಟನ್ನು ಮಾಡಿ ನಿಮ್ಗೆ ಒಳ್ಳೆಯದಾಗಲಿ. ನಾನು ಶುಭ ಹಾರೈಸ್ತೇನೆ.
ಶಿರಾ ಟೌನು ಜ್ಯೋತಿನಗರ ಮೂರನೇ ವಾರ್ಡಲ್ಲಿ ಕೊಲ್ಲಾಪುರದ ಮುಂದೆ ದೇವಸ್ಥಾನ ಹತ್ರ ಅಮರಾಪುರ ರೋಡು ಇವತ್ತು ಎಸ್ ಮಾರ್ಟ್ ಫ್ರೆಶ್ ಇವತ್ತು ಒಂದು ಮಾಲ್ ಉದ್ಘಾಟನೆಗೊಂಡಿದೆ. ಇವತ್ತು ಶಿರಾ ಟೌನಲ್ಲಿ ಪ್ರಸಿದ್ಧವಾದ ಒಂದು ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತದೆ. ನಿಜವಾಗಲೂ ಸಹ ಈ ಈ ಮಾಲ್ ಈ ಶಿರಾ ಟೌನ್ಗೆ ಅವಶ್ಯಕತೆ ಇತ್ತು. ಶಿರಾ ಅಮರಾಪುರ ರಸ್ತೆಗೆ ಒಂದು ಅವಶ್ಯಕತೆ ಇತ್ತು. ಆ ದೆಸೆಯಿಂದ ಇವತ್ತು ನನ್ನ ಆತ್ಮೀಯ ಸ್ನೇಹಿತ ಯಶು ಇವತ್ತು ಒಂದು ಉದ್ಘಾಟನೆ ಮಾಡಿದ್ದಾರೆ, ಅಲ್ಲ ಒಂದು ಅಂಗಡಿ ಓಪನ್ ಮಾಡಿದ್ದಾರೆ. ಆ ದೆಸೆಯಿಂದ ನಾನಾದರೂ ಆ ಮಂಜುನಾಥ ಸ್ವಾಮಿ ಹಾಗೂ ಶಿರಡಿ ಸಾಯಿಬಾಬನ ದೇವ್ರನ್ನ ಬೇಡ್ಕೊಂತೀನಿ. ಈ ಅಂಗಡಿ ಕಷ್ಟ ಕಾಲದಲ್ಲಿ ಅಂಗಡಿ ಓಪನ್ ಮಾಡಿದ್ದಾನೆ ನಾನು ನೋಡ್ದಂಗೆ. ಆದರೂ ಇವನಿಗೆ ಯಶಸ್ವಿ ಕಾಣಲಿ, ಈ ತಾಲೂಕಲ್ಲಿ ಜಿಲ್ಲೆಗೆ ಒಳ್ಳೆ ಹೆಸರಾಗಲಿ ಅಂತಲಾದರೂ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವನಿಗೆ ಯಶಸ್ವಿಯಾಗಿ ಕಾಣಲಿ ಅಂತಲಾದರೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಬಿಡಪ್ಪ.
ಶಿರಾನಗರದಲ್ಲಿ ನೂತನವಾಗಿ ಎಸ್ ಮಾರ್ಟ್ ಫ್ರೆಶ್ ಅಂತ ಒಂದು ದಿನನಿತ್ಯದ ಗೃಹೋಪಯೋಗಿ ವಸ್ತುಗಳು, ದಿನಸಿಗಳು ಸಿಗುವಂಥ ಒಂದು ಬೃಹದಾದ ಆಕಾರದ ಒಂದು ಶಾಖೆಯನ್ನು ಇವತ್ತು ನಮ್ಮ ಸ್ನೇಹಿತರು ಓಪನ್ ಮಾಡಿದ್ದಾರೆ. ಇವತ್ತು ಶಿರಾನಗರ ಬೆಳೀತಾ ಇದೆ. ಹಾಗಾಗಿ ಎಲ್ಲ ನಾಗರಿಕರು ಒಂದೇ ಕಡೆ ಅವ್ರ ಮನೆಗೆ ಮಕ್ಕಳಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಇವತ್ತು ಒಂದೇ ಕಡೆ ಒಂದೇ ಸೂರಿನಡಿ ಸಿಗ್ತಾ ಇದೆ. ಹಾಗಾಗಿ ಶ್ರೀ ಶಿರಾನಗರದ ಎಲ್ಲ ನಾಗರಿಕರು ಹಾಗೂ ಗ್ರಾಮೀಣ ಭಾಗದ ಎಲ್ಲ ಜನತೆ ಈ ಒಂದು ಎಸ್ ಮಾರ್ಟ್ ಈ ಒಂದು ಎಸ್ ಮಾರ್ಟ್ಗೆ ಬಂದು ತಮ್ಮ ಮನೆಗೆ ಬೇಕಾದಂಥ ವಸ್ತುಗಳನ್ನ ಖರೀದಿ ಮಾಡೋ ಮುಖಾಂತರ ತಮ್ಮ ಅನುಕೂಲವನ್ನು ಪಡ್ಕೋಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಮತ್ತು ಇವತ್ತು ನಮ್ಮ ಸ್ನೇಹಿತರಿಗೆ ಒಳ್ಳೆಯದಾಗಲಿ, ಮತ್ತು ಇನ್ನೂ ಅನೇಕ ಈ ಥರ ಮಳಿಗೆಗಳನ್ನ ತೆರೆಯುವಂಥ ಶಕ್ತಿ ತಾಯಿ ದುರ್ಗಮ್ಮ ಮಾತೆ ಅವ್ರಿಗೆ ಆಶೀರ್ವಾದ ನೀಡಲಿ ಅಂತ ಈ ಮುಖಾಂತರ ನನಗೆ ಅವ್ರಿಗೆ ಆಶಿಸ್ತೀನಿ.
ಎಸ್ ಮಾರ್ಟ್ ಫ್ರೆಶ್ ಅದರ ಮಾಲೀಕರಾದ ಯಶೋಧರ್ ಅವರ ನೇತೃತ್ವದಲ್ಲಿ ಅವರ ಅಣ್ಣ ತಮ್ಮಗಳು ಸೇರಿ ಬಹುಶಃ ಒಂದು ಸುಸಜ್ಜಿತವಾದಂಥ ಈ ಮಾಲ್ನ ಓಪನ್ ಮಾಡಿದ್ದಾರೆ. ಸೊ ಈ ಭಾಗದಲ್ಲಿ ಈ ಮಾಲ್ ಇಲ್ಲದೆ ಯಾವುದೂ ಇರಲಿಲ್ಲ. ಹಾಗಾಗಿ ಖಂಡಿತ ಈ ಮಾಲ್ ಯಶಸ್ವಿ ಆಗ್ತಿದೆ. ಆ ಭಗವಂತನ ಆಶೀರ್ವಾದ ಸದಾ ಇವ್ರಿಗಿರಲಿ, ನಾವು ಸಹ ಅವ್ರ ಜೊತೆ ಕೈ ಜೋಡಿಸ್ತೇವೆ ಅನ್ನೋಂಥ ಮಾತನ್ನ ಹೇಳ್ತಾ ಈ ಎಸ್ ಮಾರ್ಟ್ ಮತ್ತೊಮ್ಮೆ ಅತ್ಯಂತ ಯಾರು ನಿರೀಕ್ಷಣೆ ಮಾಡದ ರೀತಿಯಲ್ಲಿ ಬೆಳೆಯಲಿಲ್ಲ ಅಂತ ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ.
ಶಿರಾ ನಗರದ ಹೃದಯ ಭಾಗದಂತಿರುವ ಬ ಜ್ಯೋತಿ ನಗರದಲ್ಲಿರುವ ಹೊಸ ಮಳಿಗೆ ಎಸ್ ಮಾರ್ಟ್ ಎಲ್ಲ ದಿನಸಿ ಮತ್ತು ಸ್ಟೇಷನರಿ ಎಲ್ಲ ವಸ್ತುಗಳು ಸಿಗುವ ಇಲ್ಲಿ ಈ ಏರಿಯಾದಲ್ಲಿ ಯಾವುದೂ ಇರೋದಿಲ್ಲ. ಇದು ಚೆನ್ನಾಗಿ ನಡೀತತೆ ಅಂತೇಳಿ ಇದನ್ನ ನಡೆಸಿರುವಂಥ ಯಶೋಧರ್ ಅವ್ರಿಗೆ ಆಲ್ the best ಹೇಳಿ ಗುಡ್ ಲಕ್ ಹೇಳ್ತೀನಿ.
ಎಲ್ರಿಗೂ ನಮಸ್ತೆ. ಈ ಒಂದು ವಿಶೇಷ ದಿನ ನನ್ನ K S R T C driver Raj ಅವರ ಆತ್ಮೀಯರ ಅಂತ ಯಶೋದವರು ಒಂದು ನೂತನವಾಗಿ ಉದ್ಯಮ ಆರಂಭ ಮಾಡೋರು. ಇವರು ನಮ್ಮವರು, ನಮ್ಮ ತಾಲೂಕ್ನವರು, ಪಕ್ಕ ಲೋಕಲ್. ಯಾವುದೇ ಸೂಪರ್ ಮಾರ್ಕೆಟ್ಗೆ ಹೋಗಿ ಅವ್ರನ್ನ ಅಭಿವೃದ್ಧಿ ಮಾಡೋದ್ಕಿಂತ ನಮ್ಮೂರ ಹುಡುಗ, ನಮ್ಮ ತಾಲೂಕ್ನವರು, ನಮ್ಮವ್ರನ್ನ ನಾವು ಬಳಸಿದಾಗ ಮಾತ್ರ ಅವ್ರ ಅಭಿವೃದ್ಧಿ ಆದ್ರೆ ಎಲ್ಲವೂ ಚೆನ್ನಾಗಿರ್ತದೆ. ಈ ಒಂದು ಉದ್ಯಮ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಲಿ.